ಸಮಸ್ತ ಇಲ್ಕಲ್ ನೈಕಾರ ಬಾಂಧವರಿಗೆ ಶರಣು ಶರಣಾರ್ಥಿಗಳು ಇಲ್ಕಲ್ ನಗರದ ನೇಕಾರ ಸಹಕಾರ ಸಂಘಗಳು ಮತ್ತು ಸಮಸ್ತ ನೇಕಾರ ಬಾಂಧವರಿಂದ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಶ್ರೀಯುತ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶ್ಯಪ್ನವರ್ ಅಧ್ಯಕ್ಷರು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಒಂದು ಮತ ಕ್ಷೇತ್ರದ ಶಾಸಕರು ಇವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಕಾರಣ ತಾವುಗಳು ಬಂದು ಈ ಕಾರ್ಯಕ್ರಮಕ್ಕೆ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಹಿರಿಯ ನೇಕಾರರಿಗೆ ಏನು ವಯಸ್ಸಾದರೂ ವಯಸ್ಸ ತುಂಬಾ ವೃದ್ಧ ವಯಸ್ಸಲ್ಲೂ ಕೆಲಸ ನೈಕಾರಿಕೆ ಮಾಡಿದವರಿಗೆ ನಾವು ಸತ್ಕಾರ ಸಮಾರಂಭ ಇಟ್ಕೊಂಡಿದೀವಿ ಅದರ ಜೊತೆ ಜೊತೆಗೆ ನೇಕಾರರ ಅಧಿಕೃತ ಕಾರ್ಡ್ಗಳನ್ನ ವಿತರಣೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅವು ಸುಮಾರು ನಾಲ್ಕು ಸಾವಿರದ ಐನೂರು ಕಾರ್ಡ್ಗಳನ್ನು ಹೊಂದಿದ್ದೀವಿ ನಾವು ಇಲ್ಕಲ್ಲಿನ ನೈಕಾರರು ಎಲ್ಲರೂ ಬಂದು ಈ ಕಾರ್ಡ್ಗಳನ್ನ ತಮ್ಮ ಆಧಾರ್ ಕಾರ್ಡ್ ನಂಬರ್ನ ಜೊತೆಗೆ ಬಂದು ಇದನ್ನ ಕಾರ್ಡ್ ಅನ್ನ ತಾವು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಸ್ಥಳ ಬಂದು ಮಾರ್ಕಂಡೇಶ್ವರ ಕಲ್ಯಾಣ ಮಂಟಪ ಬನ್ನಿ ಬನ್ನಿ ಮಾಂಕಳಿ ದೇವಸ್ಥಾನ ಕೆ ವಿ ರೂಪಾಯಿ ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಶುರು ಆಗುತ್ತೆ ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ತಾಯಂದಿರು ಕಾರ್ಡ್ಗಳು ಸಾಕಷ್ಟಿದಾವೆ ಆಮೇಲೆ ಯುವಕರು ಸಾಕಷ್ಟು ಇದ್ದಾವೆ ಈ ಕಾರ್ಡ್ ಹೊಂದೋದ್ರಿಂದ ನಮ್ಗೆ ಮುಂದ ಮುಂದಿನ ಬರೋ ಯೋಜನೆಗಳು ಯೋಜನೆಗಳಿಗೆ ಅನುಕೂಲ ಆಗುತ್ತೆ ದಯವಿಟ್ಟು ಈ ಕಾರ್ಡ್ಗಳನ್ನ ಜವಾಬ್ದಾರಿಯುತವಾಗಿ ಬಂದು ತಗೊಂಡು ಹೇಳಿ ನಮ್ಮಲ್ಲಿ ವಿನಂತಿಸಿಕೊಳ್ತೇನೆ ಇನ್ನೊಂದು ವಿಶೇಷ ಸೂಚನೆ ಏನಂತಂದ್ರ ಈ ಕಾರ್ಡ್ ಯಾರ ಹೆಸರು ಇರ್ತದೆ ಆ ಅವ್ರಿಗೆ ಮಾತ್ರ ಕೊಡಲಾಗಬಹುದು ನಮ್ಮ ಅಣ್ಣಂದ ನಮ್ಮ ಅಕ್ಕಂದ ಐತ್ಕೊಡ್ರಿ ಅಂದ್ರೆ ಅಪ್ಪ ಆಗಲ್ಲ ಯಾಕಂದ್ರೆ ಇದು ಅವರು ಈ ಕಾರ್ಡ್ ಇದು ಒಂದು ಕಾರ್ಡ್ ತಗೋಬೇಕಾಗತ್ತಿಗಳ ಅಧಿಕೃತವಾಗಿ ಅವ್ರ ಸೈನ್ ಇದ್ದಾಗ ಮಾತ್ರ ಇದನ್ನ ನಾವು ನಾವು ವಿತರಿಸ ನಾವು ಚಿಂತನೆ ಮಾಡಿದೀವಿ ದಯವಿಟ್ಟು ಆತರ ಯಾರ ಅಂತ ಹೇಳಿ ಕೇಳಕ ಹೋಗ್ಬೇಡ್ರಿ ತಾವ ಖುದ್ದೆ ಇದನ್ನ ಬಡೀರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀನಿ ಮತ್ತೆ ಅದ್ರ ಜೊತೆಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಇರುತ್ತೆ ನೀವು ನಾವು ಬಂದು ಕ್ಯೂ ಹಚ್ಬೇಕು ಅದು ಮಾಡಬೇಕು ಇದು ಮಾಡ್ಬೇಕು ಅಂತೇಳಿ ಏನಿಲ್ಲ ಅದರ ಬಂದು ಊಟ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು ಯಾವುದೇ ಗೊಂದಲ ಆಗೋದಿಲ್ಲ ಅಂತೇಳಿ ನಾವು ಅನ್ಕೊಂಡಿದ್ದೀವಿ ಅದ್ರ ಜೊತೆಗೆ ವಾಟ್ಸಪ್ ಗ್ರೂಪ್ನಲ್ಲೂ ಸಹಿತ ಲಿಸ್ಟ್ ಲಿಸ್ಟ್ಗಳನ್ನು ನಾವು ಪಿ ಡಿ ಎಫ್ ಮುಖಾಂತರ ಕಳಿಸಿದ್ದೀವಿ ನೀವು ಇಲ್ಲಿ ಬಂದು ನಿಮ್ಮ ಐಡೆಂಟಿ ಕಾರ್ಡು ಯಾವ ನಂಬರ್ ಇದೆ ಯಾವ ಟೇಬಲ್ ಇದೆ ಅಂತೇಳಿ ಬಂದ್ಲಕ್ ಬಿಡಬೇಡ್ರಿ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮ ಎಲ್ಲ ಲಿಸ್ಟ್ ಇದೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ರ ಯಾವ ಟೇಬಲ್ ಒಳಗ ಯಾವ ಬಾಕ್ಸ್ನೊಳಗ ನಮ್ಮ ಆಧಾರ್ ಕಾರ್ಡ್ ನಮ್ಮ ಐಡೆಂಟಿ ಕಾರ್ಡ್ ನೇಕಾರ ಐಡೆಂಟಿ ಕಾರ್ಡ್ ಸಿಗುತ್ತ ಅಂತೇಳಿ ಗೊತ್ತಾಗ್ಬಿಡ್ತದೆ ಅದನ್ನ ನೀವು ಫೈಂಡ್ ಔಟ್ ಮಾಡ್ಕೊಂಡು ಬಂದ್ರ ಇನ್ನೂ ಜಲ್ದಿ ಬಂದು ಜಲ್ದಿ ಹೋಗಕ್ ಹೋಗಕ್ಕಾಗುತ್ತಾ ಅದನ್ನು ಪೂರ್ವಕವಾಗಿ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ ವ್ಯವಸ್ಥೆ ಮಾಡ್ಕೊಂಡಿದೀವಿ ಯಾರಿಗೂ ಗೊತ್ತಿಲ್ಲ ಅಂದ್ರೆ ವಾಟ್ಸಪ್ ಅದೆಲ್ಲ ಯೂಸ್ ಮಾಡಿ ಅನುಕೂಲ ಆಗಲ್ಲ ಅಂತೇಳಿ ಆ ಕಾರ್ಯಕ್ರಮ ನಾವು ಯುವಕರಿಂದ ನಾವು ಮಾಡ್ಕಟ್ಟಿದೀವಿ ದಯವಿಟ್ಟು ರೀತಿಯಿಂದ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಇನ್ನೊಂದು ಸಾರಿ ಕೇಳ್ಕೊಳ್ತಾ ಇದೀವಿ ಕಾರ್ಡ್ಗಳನ್ನು ವಿತರಣೆ ಮಾಡ್ತೀವಿ ಅಂದ್ರೆ ಐಡೆಂಟಿಟಿ ಕಾರ್ಡ್ ನಾವು ವಿತರಣೆ ಮಾಡ್ತಾ ಇದ್ದೀವಿ ಸುಮಾರು ನಾಲ್ಕು ಸಾವಿರದ ಐನೂರ ಅರವತ್ತೈದು ಕಾರ್ಡ್ಗಳು ನಮ್ಮ ಇಲ್ಕಲಿಗೆ ನೈಕರ್ ಕಾರ್ಡ್ ಇದ್ದು ಆ ಕಾರ್ಡ್ಗಳನ್ನು ವಿತರಣಾ ಕಾರ್ಯಕ್ರಮ ನಾವೆಲ್ಲ ಮಾಡ್ತಾ ಇದ್ದೀವಿ ತಾವು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅದ್ರ ಜೊತೆಗೆ ಶಾಂತ ರೀತಿಯಿಂದ ತಮ್ಮ ಆಧಾರ್ ಕಾರ್ಡ್ ತೊಗೊಂಡು ಬಂದು ಅದನ್ನ ಸ್ವಲ್ಪ್ ಅಟೆಸ್ಟೆಡ್ ಮಾಡಿಕೊಂಡು ಸ್ವಲ್ಪ್ ಅಟೆಸ್ಟೆಡ್ ಮಾಡಿಕೊಂಡು ಕೊಟ್ರೆ ನಮ್ಗ ಅದು ನಿಮ್ಮ ಕಾರ್ಡ್ ಅನ್ನು ಕೊಡಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಕಂಪಲ್ಸರಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇರ್ಲೇಬೇಕು ಆಧಾರ್ ಕಾರ್ಡ್ ನಂಬರ್ ಇದ್ರ ಇದ್ರೆ ಮಾತ್ರ ನಿಮ್ಮನ್ನು ನಿಮ್ಮ ಕಾರ್ಡ್ ಅನ್ನ ಔಟ್ ಮಾಡಕ್ ಅನುಕೂಲ ಆಗುತ್ತೆ ಆ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ತೊಗೊಂಬಂದ್ರೆ ಒಳ್ಳೇದು ಅದ್ರ ಜೊತೆಗೆ ಏನ್ ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ ಇದು ರಾಜ್ಯ ಸರ್ಕಾರದ ನಮ್ಮ ನೇಕಾರನ್ನು ಐಡೆಂಟಿಫೈ ಮಾಡೋ ಒಂದು ಯೋಜನೆ ಆಗಿದ್ದು ಇದರಲ್ಲಿ ನಾವೆಲ್ಲರೂ ಭಾಗವಹಿಸಿ ಇದನ್ನ ಕಾರ್ಡ್ ನಾವು ತಗೊಂಡು ಅದರ ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೊಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಆ ಸ್ಥಳ ಬಂದು ಮಾರ್ಕಂಡೇಶ್ವರ ಕಲ್ಯಾಣ ಮಂಟಪ ಕೆ ವಿ ರೋಡ್ ವಾರ್ಡ್ ನಂಬರ್ ನಾಲ್ಕು ಸಮಯ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ದಯವಿಟ್ಟು ಎಲ್ಲರೂ ಬಂದು ತಮ್ಮ ಕಾರ್ಡ್ಗಳನ್ನು ತಗೊಂಡು ಹೋಗ್ಬೇಕಂತೇಳಿ ಈ ಮುಖಾಂತರ ಕೇಳ್ಕೊಳ್ತೇನೆ